ಎರಡನೇ ಚಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾ ರಾಜನ ಸ್ಕಾಲರ್ಶಿಪ್ ಇಂದ ಲಂಡನ್ ಅಲ್ಲಿ ಓದ್ತಿರ್ಬೇಕಾದ್ರೆ ಸ್ಕಾಲರ್ಶಿಪ್ ಮುಗ್ದೋಗುತ್ತೆ, ಬರೋಡಾಗ ವಾಪಸ್ ಬರ್ತಾರೆ. ವಾಪಸ್ ಬಂದ್ರೆ ಹಿಂದೂ ಧರ್ಮದವರು ನಡೆಸುವ ಯಾವ ಹೋಟೆಲ್ ಅಲ್ಲೂ ಇವ್ರಿಗೆ ಉಳ್ಕೊಳಕ್ ಅವಕಾಶ ಕೊಡಲ್ಲ. ಎಲ್ಲಿ ಉಳ್ಕೊಳ್ಳೋದು? ಯಾವ ಹೋಟ್ಲಲ್ಲೂ ಅವಕಾಶ ಕೊಡಲ್ಲ. ಆವಾಗ ಬರೋಡ ಹತ್ರ ವಿಶಿ ಅಂತ ಕರೀತಿರ್ತಾರ ಹೋಟೆಲ್ಸ್ನ. ಅವಾಗ ಅಂಬೇಡ್ಕರ್ ಅವರು ಇಬ್ಬರು ಸ್ನೇಹಿತರು ಇರ್ತಾರೆ, ಒಂದು ಹಿಂದೂ ಸ್ನೇಹಿತ, ಒಂದು ಕ್ರಿಶ್ಚಿಯನ್ ಸ್ನೇಹಿತ. ಅವ್ರನ್ನೂ ಕೇಳ್ತಾರೆ, ನಿಮ್ಮ ಮನೇಲಿ ಉಳ್ಕೊಳಕ್ ಅವಕಾಶ ಕೊಡಂದ್ರೆ ಅಲ್ಲೂ ಕೊಡಲ್ಲ. ಅವಾಗ ಏನ್ ಮಾಡ್ತಾರೆ, ಪಾರ್ಸಿ ಇನ್ ಅಂತ ಒಂದು ಹೋಟ್ಲ್ ಇರುತ್ತೆ ಪಾರ್ಸಿ ಸಮುದಾಯದವ್ರದ್ದು. ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ನಾನು ಪಾರ್ಸಿ ಅಂತೇಳಿ ಬರ್ಸಿ, ಹೋಟೆಲ್ನಲ್ಲಿ ಎರಡು ಫ್ಲೋರ್ ಬಿಲ್ಡಿಂಗ್ ಅದು ಇವತ್ತು ಬರೋಡದಲ್ಲಿದೆ ಪಾರ್ಸಿ ಇನ್ ಅಂತ ಎರಡು ಫ್ಲೋರ್ ಬಿಲ್ಡಿಂಗು. ಹೋಗ್ಬಿಟ್ಟು ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿದ ತಕ್ಷಣ ಅಲ್ಲಿರೋ ಮೇಂಟೈನ್ ಮಾಡ್ತಾರಲ್ಲ ಆತನಿಗೆ ಗೊತ್ತಾಗುತ್ತೆ ಈತ ಪಾರ್ಸಿ ಅಲ್ಲ ಅಂತ. ಏ ನೀನ್ ಪಾರ್ಸಿ ಅಲ್ಲ ಆಚೆ ಹಾಕ್ತೀನಿ ಅನ್ನೋ ಅಷ್ಟೊತ್ತಿಗೆ ರಿಕ್ವೆಸ್ಟ್ ಮಾಡ್ತಾನೆ, ಸರ್ ಜೀವನ ಕಟ್ಕೊಳಕ್ ಬಂದಿದ್ದೀನಿ, ನನ್ನ ಆಚೆ ಕಳಿಸ್ಬೇಡಿ ಅಂದ್ರೆ ಆಯ್ತು ನಾನು ತೊಂದರೆ ಕೊಡಲ್ಲ ಅಂತ ಬಿಟ್ಬಿಡ್ತಾರೆ. ಆದ್ರೆ ಹನ್ನೊಂದನೇ ದಿನ ಆದ್ಮೇಲೆ ಪಾರ್ಸಿಗಳೆಲ್ಲ ಬಂದು ಗಲಾಟೆ ಮಾಡಕ್ ಬರ್ತಾರೆ, ಪಾರ್ಸಿ ಅಲ್ಲದ ನೀನು ಇಲ್ಲಿರ್ಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆಚೆ ಕಳಿಸ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡನೇ ಚಾಪ್ಟರ್ ಅಲ್ಲಿ ಬರೀತಾರೆ, ಹಿಂದೂಗಳಿಗೆ ಬೇಡವಾಗಿರುವ ದಲಿತರು ಪಾರ್ಸಿಗಳಿಗೂ ಬೇಡವಾಗಿದ್ದಾರೆ ಅಂತ ಬರೀತಾರೆ ಎರಡನೇ ಚಾಪ್ಟರ್ ಅಲ್ಲಿ. ಹಿಂದೂಗಳಿಗೂ ಬೇಡವಾದ ದಲಿತರು ಪಾರ್ಸಿಗಳಿಗೂ ಬೇಡವಾದ್ರು ಅಂತ ಬರೀತಾರೆ.